ಶುಭ ಸಮಾರಂಭ ಇದೆ ಎಂದು ಗೊತ್ತಾದರೆ ಅವರ ಆಹ್ವಾನ ನೀಡದಿದ್ದರೂ ಅವರೇ ಹೋಗಿ ಭಾಗಿಯಾಗಿ ಬರುವಂತಹ ಮುಗ್ಧ ಮನಸ್ಸಿನ ಬಾಲ್ಯ ಮಕ್ಕಳ ಸ್ವಭಾವ ಗುಣಗಳನ್ನ ಹೊಂದಿದ್ದವರಾಗಿದ್ದರು. ಅದು ಅಲ್ಲದೆ ಅವರಿಗೆ ಪರಿಚಯವಿರುವ ಯಾರೇ ಆಗಲಿ ಮೃತರಾದ ಸುದ್ದಿ ತಿಳಿದಲ್ಲಿ ಕ್ಷಣ ಮಾತ್ರದಲ್ಲಿ ಅಲ್ಲಿಗೆ ಹಾಜರಾಗಿ ಅವರ ಆತ್ಮಕ್ಕೆ ಶಾಂತಿ ಕೋರಿ ಬರುತ್ತಿದ್ದರು. ಇವರು ಬಸವಣ್ಣನವರ ಅನುಯಾಯಿಗಳಾಗಿದ್ದು ಸರ್ವ ಜನಾಂಗದ ಜೊತೆಗೆ ಅವಿನಾಭಾವ ಸಂಬಂಧವನ್ನ ಹೊಂದಿದ್ದರು. ಕೊಟ್ರಪ್ಪ ತೋಟದ ಅವರೆಂದರೆ ಕೊಪ್ಪಳ ಜಿಲ್ಲೆಯ ಮೇರು ಸಾಹಿತಿ ಹಾಗೂ ಸಂಸ್ಕೃತಿಯ ಗಣಿ ಇದ್ದಂತೆ. ಅವರ ನಿಲುವು ವೈಚಾರಿಕತೆಯ ಕುರಿತು ಹೇಳುವುದಾದ್ರೆ ಅದು ಒಂದು ಪುಟ ಒಂದು ದಿನಕ್ಕೆ ಸಾಲದ ವಿಷಯ. ಒಟ್ಟಾರೆ ಕೊಟ್ರಪ್ಪ ತೋಟದಾರವರು ನಮ್ಮ ಜಿಲ್ಲೆಯ ಪತ್ರಕರ್ತರಲ್ಲಿ ವಿಶೇಷ ಛಾಪನ್ನ ಹೊಂದಿದ್ದವರಾಗಿದ್ದು, ಇಂತಹ ನಮ್ಮ ಪತ್ರಿಕಾ ಹಿರಿಯರು ಇಂದು ನಮ್ಮೆಲ್ಲ ಪತ್ರಿಕಾ ಬಳಗವನ್ನ ಅಗಲಿದ ವಿಷಯದಿಂದ ನಮ್ಮಲ್ಲಿ ತುಂಬಾ ನೋವುಂಟು ಮಾಡಿದೆ. ಇಂತಹ ವ್ಯಕ್ತಿತ್ವದ ವ್ಯಕ್ತಿ ಮತ್ತೊಮ್ಮೆ ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿ ಬರಲಿ. ಜೊತೆಗೆ ಅವರ ಈ ನಿಧನದಿಂದ ಕುಟುಂಬಕ್ಕೆ ನೋವನ್ನ ದುಃಖ ಭರಿಸುವ ಶಕ್ತಿಯನ್ನ ಆ ಭಗವಂತ ಕರುಣಿಸಲಿ ಎಂದು ನಮ್ಮ ಕೊಪ್ಪಳ ಜಿಲ್ಲೆಯ ಸಮಸ್ತ ಪತ್ರಕರ್ತರ ಪರವಾಗಿ ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತೇವೆ. ವರದಿಗಾರರು Lokesh Benakal, Chanakya Express news bureau, Kukkanur.